ಹನುಮಂತ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದಾನೆ. ಹಾಡು ಹಾಡೋದಾಗಲಿ, ಆಟ ಆಡೋದಾಗಲಿ, ಮಾತಾಡೋದಾಗಲಿ ಎಲ್ಲರ ಹತ್ರ ಚೆನ್ನಾಗಿ ಫ್ರೆಂಡ್ಶಿಪ್ಪಲ್ಲಿದ್ದಾನೆ. ಯಾರಾದರೂ ನಾಮಿನೇಟ್ ಯಾರನ್ನಾರು ಮಾಡಬೇಕಂದ್ರೆ ನಾಮಿನೇಟ್ ಮಾಡ್ತಾನೆ. ಅವ್ರು ಏನಾದ್ರು ಕೇಳಿದರೆ, ನೀನು ನನ್ನ ನಾಮಿನೇಟ್ ಮಾಡು, ನಾನು ಒಂದು ರೀಸನ್ ಕೊಟ್ಟಿದ್ದೀನಿ, ನೀನು ನನಗೆ ರೀಸನ್ ಕೊಡು, ಹೀಗೆ ಹೇಳ್ತಾನೆ. ಯಾರ ಹತ್ರನೂ ಜಗಳ ಆಡೋಕ್ಕೆ ಹೋಗಲ್ಲ, ಅವನ ಹತ್ರನೂ ಯಾರೂ ಜಗಳ ಆಡಲ್ಲ. ತುಂಬ ಚೆನ್ನಾಗಿ ಆಡ್ತಾನೆ. ಆದರೆ ಈ ಭವ್ಯ ರಾಣಿ ಹೋಗಿ ಹೋಗಿ ಅವನ್ನೇ ನಾಮಿನೇಟ್ ಮಾಡಿದ್ದಾಳೆ. ಈ ಭವ್ಯನ್ಕಿಂತ ಎಷ್ಟೋ ತೌಸಂಡ್ ಪಟ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾನೆ ಹನುಮಂತ. ಹೋಗ್ಬಿಟ್ಟು ಅವನು ಪಾಪದವನು ಏನು ಅನ್ನಲ್ಲ ಅಂದ್ಬಿಟ್ಟು ಅವನನ್ನು ನಾಮಿನೇಟ್ ಮಾಡಿದ್ದಾಳೆ. ಆದರೆ ಧನ್ರಾಜ್ ಅವನ್ನ ಕೇಳಿದಾಗ, ಅಯ್ಯೋ ಇಲ್ಲಿ ಎಲ್ಲ ಕೆಸರಲ್ಲಿ ತುಂಬಿಕೊಂಡಿರ್ತವೆ, ನಾವು ಏನೋ ಕೇಳೋಕ್ಕೋದ್ರೆ ಎಲ್ಲ ಕೆಸರುಗಳು ಹೊರಗಡೆ ಬರ್ತವೆ, ಏನಕ್ಕೆ ಕೇಳೋದು ಅಂತ ಹೇಳ್ತಾನೆ. ಚೆನ್ನಾಗಿ ಎಕ್ಸಾಂಪಲ್ ಕೊಡ್ತಾನೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹನುಮಂತ ಆದರೆ ಏನೋ ಯಾರಿಗೂ ಏನು ಕೇಳಲ್ಲ ಅಂತ ಹನುಮಂತನ ನಾಮಿನೇಟ್ ಮಾಡಿದ್ದಾಳೆ. ಅವಳೊಂದು ಸುಮ್ಮನೆ ಕ್ಯಾಪ್ಟನ್, ಅವಳು ಕ್ಯಾಪ್ಟನ್ ಆಗೋಕ್ಕೆ ಲಾಯಕ್ಕಿಲ್ಲ. ಫಸ್ಟು ಅವಳನ್ನ ನೆಕ್ಸ್ಟ್ ವೀಕ್ ಹೊರಗಡೆ ಕಳಿಸ್ಬಿಡಿ. ಅವಳು ತ್ರಿವಿಕ್ರಮ ಚೆನ್ನಾಗಿ ಆಟ ಆಡ್ತಾಯಿದ್ದ. ನಾನು ಫಸ್ಟು ಇದ್ರ ವೀಡಿಯೋ ಮಾಡಿದಾಗ ತ್ರಿವಿಕ್ರಮು ಮತ್ತು ಮೋಕ್ಷಿತ, ಗೌತಮಿ ಇವು ಮೂರಲ್ಲೊಬ್ರು ಗೆಲ್ಲಬೇಕು ಅಂತ ಮಾಡಿದ್ದೆ. ಆಮೇಲೆ ನೋಡಿದ್ರೆ ಅವ್ರದ್ದು ಬಿಹೇವಿಯರೇ ಚೇಂಜ್ ಆಗಿಬಿಟ್ಟಿದೆ. ಆ ತ್ರಿವಿಕ್ರಮು ಭವ್ಯ ಸಹವಾಸ ಮಾಡಿ ಅವನಿಗೆ ಈಗ ಯಾರೂ ಸಪೋರ್ಟ್ ಮಾಡಲ್ಲ, ಅವನು ಕೆಟ್ಟೋಗ್ತಾನೆ ಇವಾಗ. ಭವ್ಯ ಸಹವಾಸ ಮಾಡಿ ಅವನಿಗೂ ಜನ ಯಾರೂ ಅವನ್ನ ಲೈಕ್ ಮಾಡಲ್ಲ. ಅವನೂ ಇವಾಗ ಇಷ್ಟರಲ್ಲಿ ಹೊರಗಡೆ ಬರ್ತಾನೆ. ಆದರೆ ಹನುಮಂತ ಕೊನೆವರೆಗೂ ಇರ್ತಾನೆ. ಹನುಮಂತನೇ ಗೆಲ್ಲಬೇಕು. ಎಲ್ಲರೂ ಹನುಮಂತನಿಗೆ ಸಪೋರ್ಟ್ ಮಾಡಿ. ಪಾಪ ಬಡ ಮನೆ ಹುಡುಗ ಅವನು. ಬಡ ಮನೆ ಹುಡುಗ ಅಷ್ಟೇ ಅಲ್ಲ, ಆಲ್ರೌಂಡರ್ ಇದ್ದಾನೆ. ಯಾರ ಹತ್ರನೂ ಕಿರಿಕ್ ಮಾಡಲ್ಲ. ಅವ್ರ ಅಪ್ಪ ಅಮ್ಮ ಎಷ್ಟೇ ಬಡವರಾಗಲಿ ಎಂಥವರಾಗಲಿ ಅವರು ಸಂಸ್ಕೃತಿ ಇದ್ದಂಥ ಜನ. ಯಾಕಂದರೆ ಒಳ್ಳೆಯ ಸಂಸ್ಕೃತಿಯನ್ನು ಹುಡುಗನಿಗೆ ಕಲಿಸಿದ್ದಾರೆ. ಯಾರ ಹತ್ರನೂ ಕಿರಿಕ್ ಮಾಡ್ಕೊಳ್ಳಲ್ಲ, ಎಲ್ಲರ ಹತ್ರನೂ ನಗ್ತಾ ನಗ್ತಾ ಮಾತಾಡ್ತಾನೆ. ಏನಾದ್ರು ಹೇಳೋದಿದ್ರು ನಗ್ತಾ ನಗ್ತಾ ಕೊಡ್ತಾನೆ. ಆದರೆ ಅವರ ಅಪ್ಪ ಅಮ್ಮ ತುಂಬ ಒಳ್ಳೆಯ ಸಂಸ್ಕೃತಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಎಲ್ಲರ್ಕಿಂತ ಒಳ್ಳೆಯ ಸಂಸ್ಕೃತಿ ಇರೋದು ಹನುಮಂತನಿಗೆ. ಅವರು ಲಂಬಾಣಿ ಜನ ಆದ್ರೂ ಅವರಿಗೆ ಒಳ್ಳೆಯ ಸಂಸ್ಕೃತಿ ಇದೆ ಹನುಮಂತನಿಗೆ. ಹನುಮಂತನೇ ಗೆಲ್ಲಬೇಕು ಅನ್ನೋದು ಎಲ್ಲರ ಆಸೆ. ಹನುಮಂತನೇ ಗೆಲ್ಲಬೇಕು. ಹನುಮಂತನಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ಹನುಮಂತನ ನಾಮಿನೇಟ್ ಮಾಡಿದವ್ರನ್ನ ಮನೆಗೆ ಕಳಿಸಿ. ನೆಕ್ಸ್ಟ್ ವೀಕು ಭವ್ಯ ಹೆಂಗಾದರೂ ಆಗಲಿ ನಾಮಿನೇಟ್ ಆಗೇ ಆಗ್ತಾಳೆ. ಅವಳನ್ನು ಫಸ್ಟು ಮನೆಗೆ ಕಳಿಸ್ಬೇಕು. ಯಾಕಂದರೆ ಅವಳು ಅಲ್ಲಿರೋಕ್ಕೆ ಲಾಯಕ್ಕಿಲ್ಲ. ಕುತಂತ್ರ ಬುದ್ಧಿ ಮಾಡ್ತಾ ಕುತ್ಕೊಂಡಿರ್ತಾಳೆ.
ಭಾರಿ ಆ್ಯಟಿಟ್ಯೂಡ್ ತೋರಿಸ್ತಾಳೆ. ಅವಳು ಏನೋ ತ್ರಿವಿಕ್ರಮ್ ಇದ್ದಿದ್ದಕ್ಕೆ ಏನೋ ಕ್ಯಾಪ್ಟನ್ ಆಗಿದ್ದಾಳೆ. ತ್ರಿವಿಕ್ರಮ್ ಫುಲ್ ಸಪೋರ್ಟ್ ಮಾಡ್ತಾನೆ. ಇಬ್ಬರು ಸಪೋರ್ಟ್, ತ್ರಿವಿಕ್ರಮ್ಗೆ ಅವಳು, ಅವಳು ತ್ರಿವಿಕ್ರಮ್ ಸಪೋರ್ಟ್ ಮಾಡಿ ಮಾಡಿ ಒಳ್ಳೇದಕ್ಕೇನು ಅವರು ಒಳ್ಳೇದೇನು ಮಾಡಲ್ಲ ಅವರು. ಅವರಿಂದ ಏನು ಎಂಟರ್ಟೈನ್ಮೆಂಟು ಇಲ್ಲ, ಸುಮ್ಮನೆ ಇದ್ದಾರೆ. ಅವ್ರನ್ನ ಫಸ್ಟ್ ಹೊರಗಡೆ ಕಳಿಸ್ಬಿಡಿ. ಆ ತ್ರಿವಿಕ್ರಮು ಭವ್ಯ ಬೇಕಾಗೇ ಇಲ್ಲ ಅಲ್ಲಿ. ಆ ಚೈತ್ರ ಬೇರೆ, ಆ ಚೈತ್ರನೂ ಅಷ್ಟೇ, ಅವಳು ಬೇಕಾಗಿಲ್ಲ ಅಲ್ಲಿ. ಹಂಗೆ ಹನುಮಂತ ಮಾತ್ರ ಎಂಟರ್ಟೈನ್ಮೆಂಟ್ ಕೊಡೋದು ಇವಾಗ ಸದ್ಯಕ್ಕೆ. ಇವಾಗ ಒಂದೆರಡು ವೈಲ್ಡ್ ಕಾರ್ಡ್ ಬಂದಿದ್ದಾರೆ, ನೋಡೋಣ. ರಜತ್ ಮತ್ತು ಶೋಭಾ ಅವರು ಚೆನ್ನಾಗಿ ಆಟ ಆಡ್ತಾರೇನೋ. ಬಟ್ ಆದರೂ ಎಲ್ಲರೂ ಹನುಮಂತಗೆ ಸಪೋರ್ಟ್ ಮಾಡಿ.